ಗೊತ್ತಿರುತ್ತೆ ನಿಮ್ಗೆ ಆ ಟೈಮ್ ಎಲ್ಲ ಹೇಗ್ ಸ್ವೀಕಾರ ಮಾಡ್ಬೇಕು ಅಂತ ರೆಡಿ ಆಗಿದ್ದೀರಾ ಅಂದ್ರೆ ಅದಕ್ಕೆ ಏನಾದ್ರು ಜವಾಬ್ದಾರಿ ಅಂತ ಅನಿಸ್ತಿದೆ ಅಂದ್ರೆ ಒಬ್ಬ ನಟನ ಹೆಂಡತಿಯಾಗಿ ಬರ್ತಿರೋದು ಸ್ವಲ್ಪ ಎಕ್ಸ್ಟ್ರಾ ಜವಾಬ್ದಾರಿ ಅಂತ ಏನಾದ್ರು ಅನಿಸ್ತಿದ್ಯಾ ಅದನ್ನೇನೋ ಹ್ಯಾಂಡಲ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಏನಾದ್ರು ಅನಿಸ್ತಿದ್ಯಾ ಒಂದು ಆ್ಯಸ್ ಎ ಡಾಕ್ಟರ್ ಆ್ಯಂಡ್ ಆಲ್ರೆಡಿ ರೆಸ್ಪಾನ್ಸಿಬಲ್ ನನಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ತುಂಬ ಇದೆ ಅದರ ಜೊತೆ ಅಂದ್ರೆ ಅಂದರೆ ಸೋಷಿಯಲ್ ಇಮೇಜ್ ಇರೋ ಅಂದರೆ ಇವ್ರ ಜೊತೆ ಮದುವೆ ಆಗುವಾಗ ಇನ್ನೂ ಸ್ವಲ್ಪ ಆ್ಯಡೆಡ್ ರೆಸ್ಪಾನ್ಸಿಬಿಲಿಟಿ ಬಟ್ ಅದನ್ನ ತುಂಬಾ ಖುಷಿಯಾಗಿ ಅಂದ್ರೆ ನಂದು ಥಾಟ್ಸ್ ಸಿಮಿಲರ್ ಇರೋದ್ರಿಂದ ಇಬ್ರು ಒಂದೇ ಕಡೆ ವರ್ಕ್ ಮಾಡ್ತೀವಿ ಅನ್ಸುತ್ತೆ